Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ ಪುಷ್ಟಿ ಕಾರ್ಯಕ್ರಮ 2024-25 SDMC ಸರ್ವೆಯ ಎಲ್ಲ ಮಾಹಿತಿಯನ್ನು ಫಿಲ್ ಮಾಡಿದ ಮೇಲೆ ಅದನ್ನು ಹೇಗೆ Submit ಮಾಡೋದು, Submit ಮಾಡಿದ ನಂತರ Certificate ನ್ನು ಹೇಗೆ ಡೌನ್ಲೋಡ್ ಮಾಡುವುದು ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದಾದ್ರೂ ಬ್ರೌಸರ್ ಮೂಲಕ ವಿದ್ಯಾವಾಹಿನಿ ಅಂತೇಳಿ ಟೈಪ್ ಮಾಡಿ ಸರ್ಚ್ ಕೊಡಿ. ಆಗ ನಾವು ಈ ರೀತಿಯ ಒಂದು ವೆಬ್ ಲಿಂಕನ್ನು ನೋಡ್ಬೋದು. ಈ ವೆಬ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ನಂತರ ಸಮಗ್ರ ಶಿಕ್ಷಣ ಕರ್ನಾಟಕ ವಿದ್ಯಾವಾಹಿನಿ ಪೋರ್ಟಲ್ಗೆ ನಾವೀಗ ಭೇಟಿ ಕೊಟ್ಟಿದ್ದೇವೆ. ಇಲ್ಲಿ ಸಾಕಷ್ಟು ಲಿಂಕ್ಗಳನ್ನು ನಾವು ನೋಡ್ಬೋದು. ಓಕೆ, ಹಾಗೆಯೇ ನಾವು ಮೊದಲಿಗೆ ಲಾಗಿನ್ ಆಗಬೇಕಾಗ್ತದೆ. ಇದು ಲಾಗಿನ್ ಇಂಟರ್ಫೇಸ್. ಇದು ನಿಮ್ಮ ಶಾಲೆಯ ಯೂಸರ್ ID, password ಹಾಗೂ ಕ್ಯಾಪ್ಚಾವನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ ನಂತರ ನಾವಿಲ್ಲಿ ನೋಡ್ಬೋದು. ಓಕೆ, ಸಾಕಷ್ಟು ಮಾಡ್ಯೂಲ್ಗಳಿದೆ ಇದರಲ್ಲಿ. ಹಾಗೆಯೇ ಕೆಳಗಡೆ ಸ್ಕ್ರಾಲ್ ಮಾಡಿ ಕೊನೆಯ ಒಂದು ಆಪ್ಷನ್ನ ನೋಡ್ಬೋದು. SDMC ಸಮೀಕ್ಷೆ 2023-24 ಅಂತೇಳಿದೆ. ಇಲ್ಲಿರ್ತಕ್ಕಂಥ ಈ ಒಂದು ಚಿತ್ರದ ಮೇಲೆ ನೀವು ಕ್ಲಿಕ್ ಮಾಡಬೇಡಿ. ಈ ಅಕ್ಷರ ಇದೆಯಲ್ಲ, ಆ ಅಕ್ಷರದ ಮೇಲೆ ಬ್ಲೂ ಕಲರ್ ಅಕ್ಷರ ಇದೆಯಲ್ಲ, ಆ ಅಕ್ಷರದ ಮೇಲೆ ಕ್ಲಿಕ್ ಮಾಡಿ. ನಂತರ ಈ ಪೇಜ್ ಓಪನ್ ಆಗ್ತದೆ. ಇಲ್ಲಿ ಮಾಹಿತಿ ಅಂತ ಇದೆಯಲ್ಲ, ಈ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ ನಾವಿಲ್ಲಿ ನೋಡ್ಬೋದು ಶಾಲಾ ಹಂತದ ಪ್ರಶ್ನಾವಳಿ ನಮೂದಿಸಿ ಅಂತೇಳಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿಕೊಂಡು ನಾವು ಶಾಲಾ ಹಂತದ ಮಾಹಿತಿಯನ್ನು ಫಿಲ್ ಮಾಡಿರ್ತೇವೆ. ಇದರಲ್ಲಿ 13ನೆಯ ವಿಭಾಗ,
13ನೇ ಪಾಯಿಂಟ್ ಇದೆಯಲ್ಲ, ಇದರಲ್ಲಿ ಜಿಲ್ಲಾ, ರಾಜ್ಯ, ತಾಲೂಕು ಪ್ರಶಸ್ತಿ ಪಡೆದ ಮಾಹಿತಿ ಅಂತಿದೆಯಲ್ಲ, ಇಲ್ಲಿ ಸೇವ್ ಆಪ್ಷನ್ ಇಲ್ಲ. ಹಾಗಾಗಿ ನಾವೇನು ಮಾಡಬೇಕು ಅಂತೇಳಿ ನೋಡೋದಾದರೆ ಇಲ್ಲಿ ಸಂಬಂಧಪಟ್ಟಂತೆ ಏನಾದರೂ ಒಂದು ಚಟುವಟಿಕೆಯನ್ನು ಟೈಪ್ ಮಾಡಿ. ಓಕೆ, ಯಾವ ಹಂತದಲ್ಲಿ ಒಂದು ಪ್ರಶಸ್ತಿ ಪಡ್ಕೊಂಡಿದ್ದಾರೆ ಅಂತೇಳಿ ನೀವು ಟೈಪ್ ಮಾಡಿ, ಯಾವುದೂ ಇಲ್ಲ ಅಂದರೆ ತಾಲೂಕು ಅಂತೇಳಿ ಟೈಪ್ ಮಾಡಿಬಿಟ್ಟು ಆ್ಯಡ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ಆಗ ಡೇಟಾ ಸೇವ್ಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಆಗ ಈ ಒಂದು 13ನೆಯ ಒಂದು ಕ್ರಮ ಸಂಖ್ಯೆ ಏನಿದೆಯೋ ಈ ಒಂದು ಟೈಟಲ್ಲು ಅಲ್ಲಿ ಫಿಲ್ಡ್ ಅಂತೇಳಿ ಬರ್ತದೆ, ಇಲ್ಲ ಅಂದರೆ not filled ಅಂತೇಳಿ ಇರ್ತದೆ. ಓಕೆ, ಫಿಲ್ಡ್ ಅಂತೇಳಿ ಬರಬೇಕು ಅಂದರೆ ಇಲ್ಲಿ ನಾವು ಯಾವುದಾದ್ರೂ ಒಂದನ್ನು ಟೈಪ್ ಮಾಡಿ ನೆಕ್ಸ್ಟ್ ಇಲ್ಲಿ ಆ್ಯಡ್ ಅಂತೇಳಿ ಕ್ಲಿಕ್ ಮಾಡಿದ ತಕ್ಷಣ ಅದು ಸೇವ್ ಆಗ್ತದೆ. ಯಾಕಂದರೆ ಇಲ್ಲಿ ಸೇವ್ ಬಟನ್ ಇಲ್ಲ, ಹಾಗಾಗಿ ನಾವು ಈ ರೀತಿ ಮಾಡಬೇಕಾಗ್ತದೆ. ಸ್ನೇಹಿತರೆ, ನಾವಿಲ್ಲಿ ನೋಡ್ಬೋದು ಎಲ್ಲ ವಿಭಾಗಗಳು ಕೂಡ ಫಿಲ್ಡ್ ಅಂತೇಳಿ ಬಂದಿದೆ. ಓಕೆ, ಕೊನೆಯ ವಿಭಾಗ 13 ಇದೆಯಲ್ಲ, ಇದು not filled ಅಂತೇಳಿ ಬಂದಿದೆ. ಓಕೆ, ನಾವಲ್ಲಿ ಎಂಟ್ರಿ ಮಾಡಿ ಆ್ಯಡ್ ಆಪ್ಷನನ್ನು ಕ್ಲಿಕ್ ಮಾಡಿ ನಾವಿಲ್ಲಿ ನೋಡ್ಬೋದು ಡೇಟಾ ಯಶಸ್ವಿಯಾಗಿ ಉಳಿಸಲಾಗಿದೆ ಅಂತೇಳಿ ಬರ್ತದೆ. ಡೇಟಾ ಹ್ಯಾಸ್ ಸೇವ್ಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಈಗ ನಾವು ನೋಡ್ಬೋದು ಎಲ್ಲ ವಿಭಾಗಗಳು ಕೂಡ ಫಿಲ್ ಆಗಿರ್ತದೆ. ಓಕೆ ಸ್ನೇಹಿತರೆ, ನಾವೀಗ ಸ್ಕ್ರಾಲ್ ಮಾಡಿ ನೋಡೋಣ. ವಿಭಾಗ 13 ನಾವಿಲ್ಲಿ ನೋಡ್ಬೋದು ಫಿಲ್ಡ್ ಅಂತೇಳಿ ಬರ್ತದೆ.
ಸ್ನೇಹಿತರೆ, SDMC ಸರ್ವೆಯ ಈ ಒಂದು ಮಾಹಿತಿಯನ್ನು ಸಬ್ಮಿಟ್ ಮಾಡಲಿಕ್ಕೆ ಇಲ್ಲಿ ಮಾಹಿತಿ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಹಾಗೆಯೇ ಮೂರನೇ ಆಪ್ಷನ್ನು ಪ್ರಶ್ನಾವಳಿ ಸಲ್ಲಿಕೆ ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ನಂತರ ನಾವು ನೋಡ್ಬೋದು, ನಾವು ಏನೆಲ್ಲ ಎಂಟ್ರಿ ಮಾಡಿದ್ವೋ ಅದೆಲ್ಲವೂ ಕೂಡ ಇಲ್ಲಿ ಇರ್ತದೆ. ಪ್ರಿವ್ಯೂ ಇದು. ಓಕೆ, ಪ್ರತಿಯೊಂದನ್ನು ನೋಡ್ಕೊಳ್ಳಿ. ಹಾಗೆಯೇ ಲಾಸ್ಟಿಗೆ ಚೆಕ್ ಲಿಸ್ಟ್ ಇದೆ. ಓಕೆ, ಇದರಲ್ಲಿ ಪ್ರತಿಯೊಂದು ವಿಭಾಗವಾರು ಫಿಲ್ಡ್, not filled ಅಂತೇಳಿ ಇರ್ತದೆ. ಯಾವಾದರೂ ಇಲ್ಲಿ not filled ಅಂತೇಳಿ ಇದ್ದರೆ ಆ ವಿಭಾಗವನ್ನು ನೀವು ಬ್ಯಾಕ್ ಹೋಗಿ ಪುನಃ ನೀವು ಫಿಲ್ ಮಾಡಿ ಸೇವ್ ಮಾಡಿ. ಓಕೆ, ಎಲ್ಲವೂ ಕೂಡ ಇಲ್ಲಿ ಫಿಲ್ಡ್ ಅಂತೇಳಿ ಬರಬೇಕು. ಓಕೆ, ಹಾಗೆಯೇ ಇಲ್ಲಿ ದೃಢೀಕರಣ ಇದೆ, ಇದೆಲ್ಲವನ್ನು ನೋಡ್ಕೊಳ್ಳಿ. ಒಮ್ಮೆ ಅಪ್ಡೇಟ್ ಮಾಡಿದ ಮೇಲೆ ಯಾವುದೇ ಚೇಂಜಸ್ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಓಕೆ, ಎಲ್ಲ ಸರಿಯಾಗಿದ್ದಲ್ಲಿ ನೀವು ಸಬ್ಮಿಟ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನೆಕ್ಸ್ಟ್ ನಾವಿಲ್ಲಿ ಕನ್ಫರ್ಮ್ ಮಾಡಬೇಕಾಗ್ತದೆ. ಹಾಗಾಗಿ ಒಂದು OTPಯನ್ನು ಕಳಿಸಲಾಗ್ತದೆ. ಆ ಒಂದು OTPಯನ್ನು ಎಂಟ್ರಿ ಮಾಡಿ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ. ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ ನಾವಿಲ್ಲಿ ನೋಡ್ಬೋದು, ಡೇಟಾ ಸೇವ್ಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿ. ಕ್ಲೋಸ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣವೇ ಈ ಒಂದು ಸರ್ಟಿಫಿಕೇಟ್ ಜನ್ರೇಟ್ ಆಗ್ತದೆ. ನಾವಿಲ್ಲಿ ನೋಡ್ಬೋದು. ಓಕೆ, ಈ ರೀತಿಯ ಒಂದು ಸರ್ಟಿಫಿಕೇಟು ಬರ್ತದೆ. ಈ ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡಲಿಕ್ಕೆ ಇಲ್ಲಿ ಒಂದು ಆಪ್ಷನ್ ಇದೆ. ಓಕೆ, ಇಲ್ಲಿ ಸೇವ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಈ ಒಂದು ಡ್ರಾಪ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇಲ್ಲಿ ಮೂರು ಆಪ್ಷನ್ ಇದೆ. ಎಕ್ಸೆಲ್ ಇದೆ, PDF ಇದೆ, ವರ್ಡ್ ಇದೆ. ಓಕೆ, PDFನ್ನು ನಾವು ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ಇಲ್ಲಿ ಕ್ಲಿಕ್ ಮಾಡಿಕೊಂಡ್ರೆ ನಮಗೆ ಈ ಒಂದು ನಮ್ಮ ಸರ್ಟಿಫಿಕೇಟ್ PDF ಆಗಿ ಕನ್ವರ್ಟ್ ಆಗ್ತದೆ. ಆ ಒಂದು ಸರ್ಟಿಫಿಕೇಟು ನಮ್ಮ ಡಿವೈಸ್ಗೆ ಸೇವ್ ಆಗ್ತದೆ. ಸ್ನೇಹಿತರೆ, ಈ ರೀತಿ ನಾವು ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೊಳ್ಬೋದು.
ಅಥವಾ ನೀವು ಸರ್ಟಿಫಿಕೇಟನ್ನು ಅಲ್ಲಿ ಡೌನ್ಲೋಡ್ ಜನ್ರೇಟ್ ಆಗಲಿಲ್ಲ ಅಂದರೆ ಇಲ್ಲಿ ನಾವು ಮೇಲ್ಭಾಗದಲ್ಲಿ ನೋಡ್ಬೋದು, ಪ್ರಮಾಣ ಪತ್ರ ಅಂತ ಇದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿಕೊಂಡು ಇಲ್ಲಿ ಕೂಡ ನಾವು ಮತ್ತೊಮ್ಮೆ ನಮ್ಮ ಒಂದು ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಬೋದು. ಓಕೆ, ಪ್ರಮಾಣ ಪತ್ರ ಅಂತ ಆಪ್ಷನ್ ಕ್ಲಿಕ್ ಮಾಡಿದ ತಕ್ಷಣವೇ ಇಲ್ಲಿ ಸರ್ಟಿಫಿಕೇಟ್ ಜನ್ರೇಟ್ ಆಗ್ತದೆ. ಆಲ್ರೆಡಿ ಜನ್ರೇಟ್ ಆಗಿರ್ತದೆ, ನಾವು ಇಲ್ಲೂ ಕೂಡ ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ಈ ಸೇವ್ ಅಂತಿದೆಯಲ್ಲ, ಇಲ್ಲಿ ಡ್ರಾಪ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ PDF ಅಂತೇಳಿ ಕ್ಲಿಕ್ ಮಾಡಿ ಪುನಃ ನಮ್ಮ ಒಂದು ಸರ್ಟಿಫಿಕೇಟು ಡೌನ್ಲೋಡ್ ಆಗ್ತದೆ. ಓಕೆ, ಅದನ್ನು ಕೂಡ ನಾವು ಡೌನ್ಲೋಡ್ ಮಾಡ್ಕೋಬೋದು. ಈ ರೀತಿ ಕೂಡ ನಾವು ಸರ್ಟಿಫಿಕೇಟನ್ನು ಡೌನ್ಲೋಡ್ ಮಾಡ್ಕೋಬೋದು.
ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.